ಉತ್ತಮ ರೀತಿಯಿಂದ ಈ ಪುಣ್ಯಕ್ಷೇತ್ರದಾಗ ಸೇವೆ ಮಾಡಿದ್ದಕ್ಕ ಅಜ್ಜ ಅವ್ರಿಗೊಂದು ಆಶೀರ್ವಾದ ಮಾಡಿದ್ದಕ್ಕ ಅವ್ರಿಗೆ
ಸಮಸ್ತ ನಾಡಿನ ಜನತೆಗೆ ನಮಸ್ಕಾರ ತಿಳಿಸುತ್ತಾ ಸ್ನೇಹಿತರೆ, ಎಲ್ರು ಹೆಂಗದಿರಿ, ಆರಾಮದಿರಿ ಅನ್ಕೊಂಡನಿ. ಎಲ್ರು ಆರಾಮಾಗಿ ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ವಿಶೇಷವಾದ ಲಾಗ್ ಏನಂದ್ರ, ನಮ್ಮ ಸದ್ಗುರು ಸಿದ್ಧಾರೂಢರ ಸನ್ನಿಧಾನದ ಆವರಣದಲ್ಲಿ ಪ್ರತಿ ವರ್ಷ ಚಳಿಗಾಲದ ಸಮಯದಲ್ಲಿ ಅತ್ಯಂತ ಸುಂದರವಾದಂತ ಹಕ್ಕಿ ಬರ್ತದ. ಆ ಹಕ್ಕಿಯನ್ನ ನೋಡಾಕ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಕೂಡ ಬಂದಿರ್ತಾರ. ಬೆಳಗಿನ ಜಾವ ಆಹಾರ ಆರಿಸಿ ಹೋಗುವಂತ ಈ ಹಕ್ಕಿಗಳು ಸಾಯಂಕಾಲದಷ್ಟೊತ್ತಿನ ಅಜ್ಜನ ಪೂಜೆಯ ವೇಳೆಗೆ ಅಜ್ಜನ ಸನ್ನಿಧಾನದ ಮೇಲ್ಗಡೆ ಒಂದು ಕಡೆಯಿಂದ ಮತ್ತೊಂದು ಕಡೆ ಹಾರಿ ಅತ್ಯಂತ ಸುಂದರವಾದಂತ ದೃಶ್ಯ, ಆಕರ್ಷಣೀಯವಾದಂತ ನೃತ್ಯವನ್ನ ಪ್ರದರ್ಶನ ಮಾಡ್ತಾವಂತ ಹೇಳ್ಬೋದು. ಅಷ್ಟೊಂದು ಚೆನ್ನಾಗಿರ್ತಕ್ಕಂತ ಈ ಹಕ್ಕಿಗಳನ್ನ ನಮ್ಮ ಈ ಕಡೆ ಭಾಗದಲ್ಲಿ ಕಬ್ಬಕ್ಕಿಗಳು ಅಂತೇಳಿ ಕರಿತೇವೆ ನಾವು. ಸಂತ ಶಿಶುನಾಳ ಶರೀಫರು ಈ ಹಕ್ಕಿಗಳ ಕುರಿತು ಒಂದು ಸುಂದರವಾದಂತ ಹಾಡನ್ನ ಕೂಡ ರಚಿಸಿದ್ದಾರೆ. ಆ ಹಾಡಿನ ಒಂದು ಸಾಲನ್ನ ಹೇಳ್ತೇನೆ. ಎಷ್ಟು ಕಾಡುವವು ಕಬ್ಬಕ್ಕಿ, ನಾ ಹೊಲದಳು ಇರುವೆನು ಒಬ್ಬಾಕಿ ಅನ್ನುವಂತ ಒಂದು ಸುಂದರವಾದಂತಹ ಹಾಡಿನ ಒಂದು ಸಾಲನ್ನ ಹೇಳೇನಿ. ಅಂತಹ ಸುಂದರವಾದಂತಹ ಕಬ್ಬಕ್ಕಿ ಸಾಲುಗಳನ್ನ ಈಗ ನೋಡ್ಕೊಂಡ್ ಬರೋಣ. ನೀವು ಕೂಡ ನೋಡ್ಬೇಕಾದ್ರೆ ನಮ್ಮ ಸಿದ್ಧಾರೂಢ ಅಜ್ಜನ ಸನ್ನಿಧಾನಕ್ಕೆ ಬರಬೇಕು. ಪ್ರತಿ ವರ್ಷ ಚಳಿಗಾಲದ ಸಮಯದಲ್ಲಿ ಬರ್ತಕ್ಕಂತ ಈ ಹಕ್ಕಿಗಳು ಅಜ್ಜನ ಸನ್ನಿಧಾನದ ಅಶ್ವತ್ಥ ಮರದಲ್ಲಿ ಕುಳಿತು ಬೆಳಗಿನ ಜಾವ ಆಹಾರ ಹರಿಸಿ ಮತ್ತೊಂದ್ ಕಡೆ ಹೋಗ್ತಾವು. ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಕೂಡ ಬಂದು ಇವುಗಳನ್ನ ನೋಡ್ತಾರ. ನಿಮಗೂ ಸಮಯ ಸಿಕ್ಕರೆ ಅಜ್ಜನ ಸನ್ನಿಧಾನಕ್ಕೆ ಬಂದಿರಂದ್ರೆ ಸುಮಾರು 5:30 ವೇಳೆಗೆ ಬಂದು ಸಿದ್ಧಾರೂಢರ ದರ್ಶನ ಹಾಗೂ ಹಕ್ಕಿಗಳ ಒಂದು ವೀಕ್ಷಣೆಯನ್ನ ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಲಾಗನ ಪ್ರಾರಂಭ ಮಾಡೋಣ ಬರ್ರಿ ಹಂಗಂದ್ರೆ. ಸ್ನೇಹಿತರೆ, ಈಗ ನಮ್ಮ ಸದ್ಗುರು ಸಿದ್ಧಾರೂಢ ಮಠದ ಅರ್ಚಕರಾದಂತರು ರಾಜ ಯೋಗೇಂದ್ರ ಅವರು ನಮ್ಮ ಜೊತೆಗೆ ಅದಾರ. ಬರ್ರಿ, ಈ ಹಕ್ಕಿಗಳ ಕುರಿತು ಏನ್ ಹೇಳ್ತಾರ ಅನ್ನೋದನ್ನ ಅವರಿಂದನೇ ಕೇಳ್ಕೊಂಡ್ ಬರೋಣ. ಸರ್, ಇರ್ತಕ್ಕಂತ ಹಕ್ಕಿಗಳ ಕುರಿತು ಸಾಕಷ್ಟು ಜನ ಇಲ್ಲಿ ತಗೊಂಡು ನೋಡ್ತಿರ್ತಾರ. ನೀವು ಕೂಡ ಈ ಹಕ್ಕಿಗಳ ಕಲರವನ್ನ ನೋಡ್ಕೊಂತ ಇರ್ತೀರಿ. ಇವುಗಳ ಕುರಿತು
ಟೈಮಲ್ಲಿ ಪ್ರತಿ ವರ್ಷ ಈ ಹಕ್ಕಿಗಳನ್ನ ನೋಡ್ಲಿಕ್ಕೆ ಎರಡು ಕಣ್ಣುಗಳು ಸಾಲುವುದಿಲ್ಲ. ಎಷ್ಟೊಂದು ಸುಂದರವಾಗಿ ಇವು ಇಲ್ಲಿ ಸಂಚರಿಸ್ತಾವಂತಂದ್ರೆ ವಿಶೇಷವಾಗಿ ಬೆಳಗ್ಗೆ 10ರಿಂದ ಸಾಯಂಕಾಲ 5 ಗಂಟೆ ಮಟ್ಟ ಈ ಹಕ್ಕಿಗಳ ಕಾಣಂಗಿಲ್ಲ.
ಹಕ್ಕಿಗಳು ಕಾಣಂಗಿಲ್ಲ.
ಇಲ್ಲ, 5 ಗಂಟೆ ನಂತರ ಇನ್ನೇನು ನಮ್ಮ ಅಜ್ಜನ ಮಠದಲ್ಲಿ ಸರಿಯಾಗಿ ಅಜ್ಜನ ಭಜನಿ ಪೂಜೆ ಟೈಮಿಗೆ ಬಂದು ಇಷ್ಟೆಲ್ಲಾ ಸುತ್ತರಿತಾವು.
ಹ್ಮ್ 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 ಹ್ಮ್
ನೋಡ್ಲಿಕ್ಕೆ ಅಜ್ಜನ ಎರಡು ಗುಡಿ ದರ್ಶನ ಮಾಡ್ಕೊಂಡು ಕೈಲಾಸ ಮಂಟಪಕ್ಕೆ ಹೋಗಿ ಕುಂತ್ ಬಂದ ತಕ್ಷಣ ಈಗ ಎಷ್ಟೋ ತಂದೆ ತಾಯಂದ್ರು ಮಕ್ಕಳನ್ನೆಲ್ಲ ಜೊತೆ ಕರ್ಕೊಂಡ್ ಬಂದಿರ್ತಾರೆ.
ಹ್ಮ್
ಹೊರಗ್ ಬಂದು ಅವ್ರು ಅಳಾಕತ್ರೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಹಕ್ಕಿಗಳ ನೋಡಿ, ಇಲ್ಲಿ ಗಿಡ ನೋಡು, ಪಕ್ಷಿ ನೋಡು ಅಂತ ತೋರಿಸ್ತಾರೆ. ಅವು ನೋಡಾಕತ್ರೆ ಯಾವ್ದು ಏನು ಒಂದು ದುಃಖ ದುಮ್ಮಾದಗಳನ್ನು ಸುಂದರ ರಮಣೀಯವಾಗಿ ಇಲ್ಲಿ ಸಂಚರಿಸ್ತಾವು. ಇವು ಬಹಳ ಜನ ಕೇಳ್ತಾರೆ, ಇವೇನಪ್ಪ ಇಷ್ಟ ಚೆನ್ನಾಗಿ ಅಡ್ಡಾಡ್ತಾವು, ಇಷ್ಟ ಚೆನ್ನಾಗಿ ಆ ಪೂಜೆ ಟೈಮ್ನಾಗ ಹಾರಾಡ್ತಾವ ಅಂತಂದ.
ಹ್ಮ್
ಬಹಳಷ್ಟು ಜನ ಇಲ್ಲಿ ನೋಡ್ರಿ, ಎಲ್ಲರ ಲಕ್ಷಣ ಹಕ್ಕಿ ಕಡೆಗೆ ಐತಿ. ಭಜನೆ ಸ್ಟಾರ್ಟ್ ಆಗಿದೆ ಈಗ ಸದ್ಯ 5 ಗಂಟೆ 5:30 ನಂಗ ಹೊರಗೆಲ್ಲಾ ಸುತ್ತಾರ್ಕೊಂಡ್ ಬರ್ತಾವ. ಎಲ್ಲ ಮಠ ಉಳಿವಾದ ಇರ್ತಾವ. ಸರಿಯಾಗಿ ಪೂಜೆ ಸ್ಟಾರ್ಟ್ ಆತಂದ್ರೆ ಮಠದ್ದೇ ರೌಂಡ್ ಹಾಕ್ತಿರ್ತಾವ.
ಮಠಕ್ಕ.
ಇವರೆಲ್ಲ ಹಿಂದಿನ ಕಾಲದಲ್ಲಿ ಏನ್ ಅಜ್ಜನ ಸೇವೆ ಮಾಡ್ತಕ್ಕಂತ ಭಕ್ತರದಾರು, ಒಳ್ಳೊಳ್ಳೆ ಮಹಾತ್ಮರುಗಳು ಅದಾರು. ಇವರು ನಮ್ಗ ಅಡ್ಡ ಅಂತ ನಾವ್ ಇಲ್ಲೆಲ್ಲ ಬಂದರ್ಗೆ ಇವರು ವಿಶೇಷವಾಗಿ ಹೇಳ್ಬೇಕಂದ್ರ ಸಿದ್ದಾಡಪ್ಪನ ಸೇವಾ ಯಾರು ಮನಸಾ ಇಚ್ಛೆ ಮಾಡಿರಲ್ಲ ಅವ್ರನ್ನ ಅಜ್ಜ ಪೂಜೆಗೆ ಕರೆಸ್ಕೊಳ್ಳಾಕ ಅಥವಾ ಅವ್ರಿಗೆ ಬಂದ್ ಹೋಗ್ರಪ್ಪ ಅಂತ ಅನುಮತಿ ಕೊಟ್ಟಾನಪ್ಪ ಅಂತ ನಮ್ಮ ಅನಿಸಿಕೆ.
ಹ್ಮ್ ಎಂತ ಮಾತು, ಎಂತ ಮಾತು.
ಅಥವಾ ದೊಡ್ಡ ದೊಡ್ಡ ಯಾವ್ದೋ ಒಂದು ಮಹಾತ್ಮರು ಇರ್ಬೇಕಪ್ಪ ಇವರು ಇಲ್ಲಿ ಉತ್ತಮ ರೀತಿಯಿಂದ ಈ ಪುಣ್ಯಕ್ಷೇತ್ರದಾಗೆ ಸೇವಾ ಮಾಡಿದ್ದಕ್ಕ ಅಜ್ಜ ಅವ್ರಿಗೊಂದು ಆಶೀರ್ವಾದ ಮಾಡಿದ್ದಕ್ಕ ಅವ್ರಿಗೆ ಎರಡು ಹೊತ್ತಿನ ಪೂಜೆ ಆಗ್ಲಿ, ಸಾಯಂಕಾಲ ಪೂಜೆ ಭಜನೆ ಸಿಗತೈತಪ್ಪ ಅಂತಂದ ನಾವ್ ಇಲ್ಲಿ ಬಂದಂತವ್ರಿಗೆ ಹೇಳ್ತೇವಿ.
ಹ್ಮ್
ನಮ್ದು ಕೂಡ ಆಸೆ ಅದ ಐತಿ, ಅಜ್ಜನ ಮಠದಾಗ ಇರೋಷ್ಟು ದಿವಸ ಚಂದಾಗಿ ಸೇವಾ ಮಾಡ್ಕೊಂಡು ಇಲ್ಲೊಂದು ಒಳ್ಳೆ ಹೆಸರು ತಗೊಂಡು ಮುಂದೆ ನಾವು ಕೂಡ ಇಲ್ಲದ ಕಾಲಕ್ಕೆ ಅಜ್ಜನ ಮಠದಾಗ ಹೆಂಗಾರ ಮಾಡಿ ಯಾವ್ದ್ರ ರೂಪದಲ್ಲಿ ಹಿಂಗ್ ಸೇವಾ ಸಲ್ಲಿಸ್ಬೇಕಪ್ಪ ಅಂತಂದ ನಮ್ದೊಂದು ಅನಿಸಿಕೆ.
ಹ್ಮ್
ಓಂ ನಮಃ ಶಿವಾಯ.
ಧನ್ಯವಾದ ನೋಡ್ರಿ, ಎಂತ ಮಾತು ಹೇಳಿದ್ರು.
ಸಿದ್ಧಾರೂಢ ಸ್ವಾಮಿ ಮಠ ಹುಬ್ಬಳ್ಳಿ.
ನಾವು ಕೂಡ ಅಜ್ಜನ ಸೇವೆ ಮಾಡಾಕ ಮುಂದಿನ ಜನ್ಮ ಅಂತಿದ್ರ ಹಕ್ಕಿಯಾಗಿ ಹುಟ್ಟಿ ಈ ರೀತಿ ಆದ್ರೂ ನಾವು ಸೇವೆಯನ್ನ ಸಲ್ಲಿಸ್ಬೇಕನ್ನುವಂತ ಮಾತನ್ನ ಇಲ್ಲಿನ ಅರ್ಚಕರು ಹೇಳ್ತಾರಂದ್ರ ಎಂತ ದೊಡ್ಡ ಮಾತು. ತುಂಬಾ ಧನ್ಯವಾದಗಳು ಸರ್.
ಶಿವಾಯ ನಮಃ.
ನೋಡ್ರಿ ಸ್ನೇಹಿತರೆ, ಅಲ್ಲಿ ಸಾಕಷ್ಟು ರೀತಿಯಲ್ಲಿ ಹಕ್ಕಿಗಳು ಬಂದು ಆ ಕಡೆಯಿಂದ ಈ ಕಡೆ ಹೊರಟಿದಾವ.
ಎಷ್ಟು ಚಂದ ಅಡ್ಡಾಡ್ತಾವ ನೋಡು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹಕ್ಕ
ಮಠದ ಆವರಣದಲ್ಲಿ ಬರ್ತಕ್ಕಂತ ಹಕ್ಕಿಗಳನ್ನ ನೋಡಾಕ ಇಲ್ಲೇ ಜನರು ಕೂಡ ನಿಂತಾರ. ಜೊತೆಗೆ ಅಲ್ಲಿ ನೋಡ್ರಿ, ಅಲ್ಲಿ ವಿಡಿಯೋ ಸತ್ಯಕ್ ಮಾಡಾಕತ್ತಾರ. ಆ ಒಂದು ದೃಶ್ಯವನ್ನ ಈ ಕಡೆ ಭಾಗದಿಂದ ತೋರಿಸ್ತಾನಿ, ನೋಡುವಂತ್ರಿ ಬರ್ರಿ. ಈ ಕಡೆ ಮೇಲ್ಗಡೆ ಹಾರುವಂತ ಪಕ್ಷಿಗಳನ್ನ ನೋಡ್ರಿ, ಅಲ್ಲಿ ಅಷ್ಟು ಜನ ನಿಂತ್ಕೊಂಡು ನೋಡಾಕತ್ತಾರ ಹಕ್ಕಿಗಳನ್ನ.
ಸಿದ್ಧಾರೂಢ ಮಠದ ಟ್ರಸ್ಟ್ ನ ಮ್ಯಾನೇಜರ್ ಆದಂತಹ ಈರಣ್ಣ ತುಪ್ಪತ್ ಸರ್ ಅವರು ನಮ್ ಜೊತೆಗದಾರ. ಈ ಹಕ್ಕಿಗಳ ಕುರಿತು ಏನ್ ಹೇಳ್ತಾರ ಅನ್ನೋದನ್ನ ಕೇಳ್ಕೊಂಡ್ ಬರೋನು ಬರ್ರಿ. ಸರ್ ನಮಸ್ಕಾರ.
ಇಲ್ಲ, ಈ ಚಳಿಗಾಲ ಪ್ರತಿ ವರ್ಷ ಬರ್ತಾವೆ. ಇಲ್ಲಿಗೆ ಬಂದು ಅವು ಅಜ್ಜವರ ಸಮಾಧಿ ಮಂದಿರ ಮುಂದಿರ್ತಕ್ಕಂತ ಈ ಹಳೆಯ ಪುರಾತನ ಕಾಲದ ಆಲದ ಮರದಲ್ಲಿ ಅವು ಬಂದು ಅವ ವಾಸವನ್ನು ಮಾಡ್ತಾವ. ರಾತ್ರಿ ಎಲ್ಲ ಇಲ್ಲೇ ಉಳಿದ್ಬಿಟ್ಟು ಮತ್ ಮುಂಜಾನೆ ಬೆಳಿಗ್ಗೆ ತಮ್ಮ ಆರಾರಿಸಿ ಮತ್ತೆ ಹೋಗ್ತವೆ. ಅವು ಸಹಿತ ನಮ್ಗೆ ಏನೋ ಒಂದು ಬೇಸರ ಬೇಜಾರಾದ ಸಂದರ್ಭದಲ್ಲಿ ಅವುಗಳು ನೋಡಿದ್ರೆ ನಮ್ಮ ಬೇಜಾರ ಕಳೀತಕ್ಕಂತ ಒಂದ ಸಂಗತಿ ಅನುಭವ ಆಗಿದೆ. ಶಿವರಾತ್ರಿ ಆದ ನಂತರ ಮತ್ತ ಅವು ಯಾವ ಕಡೆ ಹೋಗ್ತಾವೋ ನಿಮ್ಗೆ ಗೊತ್ತಾಗಲ್ಲ.
ಎಷ್ಟು ವರ್ಷದಿಂದ ಕಂಡು ಬರತ್ತ ಸರ್ ಇವು?
ಈ ಒಂದು 6-7 ವರ್ಷದಿಂದ ಕಂಟಿನ್ಯೂಯೇಷನ್ ಇದೇ ರೀತಿಯಾಗಿ ಇದಾವೆ.
6-7 ವರ್ಷಗಳಿಂದ ಈ ಹಕ್ಕಿಗಳು ಬರಾಗತ್ತಾವ. ಇಲ್ಲಿ ಬರ್ತಕ್ಕಂತ ಭಕ್ತರಿಗೆ ಇವುಗಳನ್ನ ನೋಡೋದ್ರಿಂದ ಅತ್ಯಂತ ಮುದ ನೀಡ್ತದ, ಸಂತೋಷ ನೀಡ್ತದ ಅನ್ನುವಂತ ಮಾತುಗಳು ತಿಳಿಸ್ಕೊಟ್ರು.
ಪಾರ್ವತಿ ಪತಿ ಶಿವ ಹರ ಹರ ಮಹಾ.